ಶ್ರೀ ಕಾಳಿಕಾಂಬ ದೇವಸ್ಥಾನ ಸುವರ್ಣ ಮಹೋತ್ಸವದ ನಿಮಿತ್ತವಾಗಿ ಐದು ದಿನಗಳ ವಿಶೇಷ ಕಾರ್ಯಕ್ರಮ ಭೀಮು ಬಡಿಗೇರ್. ಶ್ರೀ ಕಾಳಿಕಾಂಬ ದೇವಸ್ಥಾನದ ಸುವರ್ಣ ಮಹೋತ್ಸವದ ನಿಮಿತ್ತವಾಗಿ ಐದು ದಿನಗಳ ಕಾಲ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭೀಮು ಬಡಿಗೇರ್ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಕಾಳಿಕಾಂಬ ದೇವಸ್ಥಾನದ ಸಭಾಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶ್ರೀ ಕಾಳಿಕಾಂಬ ದೇವಸ್ಥಾನದ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವದ ನಿಮಿತ್ತವಾಗಿ ಜೂನ್ ನಾಲ್ಕರಿಂದ ಎಂಟರವರೆಗೆ ಪ್ರತಿದಿನ ಹೋಮ, ಹವನ, ಯಜ್ಞ ಮತ್ತು ಪಲ್ಲಕ್ಕಿ ಉತ್ಸವ, ರಥೋತ್ಸವ, ಲಕ್ಷ ದೀಪೋತ್ಸವ ಹಾಗೂ ಪ್ರತಿದಿನ ಧಾರ್ಮಿಕ ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮನರಂಜನೆ ಕಾರ್ಯಕ್ರಮಗಳ ಮಹಾಪ್ರಸಾದದ ಜೊತೆಗೆ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗಲಿದ್ದು, ಎಲ್ಲರೂ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಎಂದು ಕರೆ ನೀಡಿದರು. ಈ ವೇಳೆ ಭೀಮು ಬಡಿಗೇರ್, ಭರಮಣ್ಣ ಬಡಿಗೇರ್, ಸುರೇಶ್ ಬಡಿಗೇರ್, ಚೆನ್ನಪ್ಪ ಬಡಿಗೇರ್, ಚಂದ್ರಶೇಖರ್ ಬಡಿಗೇರ್, ಸಂಜು ಬಡಿಗೇರ, ಉಮೇಶ್ ಪತ್ತಾರ್, ಪ್ರಭಾಕರ್ ಪೋತದಾರ್, ಅನಿಲ್ ಬಡಿಗೇರ, ಶಂಕರ ಮೀರಜ್ಕರ್, ಕಾರ್ತಿಕ್ ಮೀರಜ್ಕರ್, ಶಾರದಾ ಬಡಿಗೇರ, ಸುವರ್ಣ ಪತ್ತಾರ್, ಶ್ರುತಿ ಪೋತದಾರ ಸೇರಿದಂತೆ ವಿಶ್ವಕರ್ಮ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ಚಿಕ್ಕೋಡಿ.
ಐವತ್ತನೇ ವರ್ಷದ ಒಂದು ಕಾರ್ಯಕ್ರಮ ಇದು. ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಬೇಕಂತ ನಮ್ಮ ವಿಶ್ವಕರ್ಮ ಸಮಾಜದವರು ಎಲ್ಲ ಕೂಡಿಕೊಂಡು ಐದು ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ಕಾರ್ಯಕ್ರಮ ಏನೇನಪ್ಪ ಅಂದ್ರೆ, ನಾಲ್ಕನೇ ತಾರೀಕು ಹೋಮದ, ಐದನೇ ತ ಗಣ ಹೋಮದ ನಾಲ್ಕನೇ ತಾರೀಕು, ಐದನೇ ತಾರೀಕು ನವಗ್ರಹ ಹೋಮ, ಚಂಡಿ ಹೋಮದ, ಆರನೇ ತಾರೀಕು ನಮ್ಮ ಪಾಲ್ಕಿ ಉತ್ಸವದ ಮತ್ತು ಏಳನೇ ತಾರೀಕು ರಥೋತ್ಸವದ, ಎಂಟನೇ ತಾರೀಕು ನಮ್ಮ ಲಕ್ಷ ದೀಪೋತ್ಸವದ, ಇವೆಲ್ಲ ಕಾರ್ಯಕ್ರಮಗಳನ್ನು ಸಮಾಜದವರು ಹಮ್ಮಿಕೊಂಡಿದ್ದೀವಿ. ಈ ಇಡೀ ತಾಲೂಕಾ ಮಂದಿ ಸಹಿತ ಕೂಡ ಇಲ್ಲಿ ಕರೆದಿದ್ದೀವಿ. ನಾವು ಪ್ರತಿದಿನ ಎಲ್ಲ ಜನರಿಗೆ ಒಳ್ಳೇದಾಗಲಿ, ನಮ್ಮ ಸಮಾಜಕ್ಕೆ ಒಳ್ಳೇದಾಗಲಿ, ಉಳಿದೆಲ್ಲ ಸಮಾಜಕ್ಕೂ ಒಳ್ಳೇದಾಗಲಿ ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ನಾವು ನಮ್ಮ ಸಮಾಜದ ಎಲ್ಲ ಕಾರ್ಯಕರ್ತರು ಎಲ್ಲ ಭಾಳ ಒಳ್ಳೆ ರೀತಿಯಲ್ಲಿ ಮಾಡ್ಬೇಕಂತ ವಹಿಸ್ಕೊಂಡ್ರೆ. ದುಡ್ಡು ಕೂಡ ಬೇರೆ ಸಮಾಜದಿಂದ ಭಾಳ ಬಯಸಿಲ್ಲ ನಾವು. ನಮ್ಮ ಸಮಾಜದವರಿಗೆ ಹೆಚ್ಚಾಗಂತೂ ಸ್ವಲ್ಪ ದುಡ್ಡು ಇಸ್ಕೊಂಡದು ಖರ್ಚು ಭಾಳ ಅದ. ಚಂಡಿ ಶತಚಂಡಿ ಹೋಮದ ಅಂದ್ರೆ ಸಣ್ಣ ಕೆಲಸ ಅಲ್ಲ, ಭಯಂಕರ ದೊಡ್ಡ ಕೆಲಸ. ಆ ಕೆಲಸ ಆಗ್ಬೇಕಾದ್ರೆ ಎಲ್ಲರೂ ಸಹಾಯ ಬೇಕು. ಅಂದ್ರೆ ಎಲ್ಲರೂ ಸಹಾಯ ಬೇಕಂದ್ರೆ ಇಡೀ ಸಮಾಜ, ನಮ್ಮ ಸಮಾಜ ಅಷ್ಟೇ ಅಲ್ಲ, ಇದು ಉಳಿದೆಲ್ಲ ಸಮಾಜ ಕೂಡ ಬೇಕು ಅನ್ನುವ ಮಾ ನಿಟ್ಟಿನೊಳಗೆ ಈ ಹೋಮ, ಶತಚಂಡಿ ಹೋಮ ಮಾಡಿದ್ವಿ ಅಂದ್ರೆ ಎಲ್ಲ ಸಮಾಜಕ್ಕೂ ಒಂದು ಒಳ್ಳೇದಾಗ್ತದ ಅನ್ನೋ ಉದ್ದೇಶ ಇಟ್ಕೊಂಡು ಇದು ಒಳ್ಳೆ ಒಂದು ಶತಚಂಡಿ ಹೋಮ ಮಾಡಿದ್ವಿ. ದೇವಿಗೆ ಕೂಡ ಹೆಚ್ಚಿನ ಶಕ್ತಿ ಬರ್ತದೆ. ದೇವಿಗೆ ತಾವು ಯಾರಾದರೂ ತಾವು ದೇವಿಗೆ ತಮ್ಮ ಬೇಡಿಕೆಗಳನ್ನು ಬೇಡಿದಾಗ ಅದು ಪೂರೈಸುವಂತ ಸಾಮರ್ಥ್ಯ ಈ ಹೋಮಿಗೆ ಅದ ಅಂತೇಳಿ ಇವತ್ತಿನ ದಿವಸ ನಮ್ಮ ವಿಶ್ವಕರ್ಮ ಸಮಾಜದವರು ಈ ಐದು ದಿವಸ ಕಾರ್ಯಕ್ರಮಗಳಿಗೆ ನಾವೆಲ್ಲ ಬಾಧ್ಯ ಆಗಿ ನಿಂತೀವಿ, ಸಜ್ಜಾಗಿ ನಿಂತಿದ್ದೀವಿ. ಇದು ಶುರು ಆಗ್ತದೆ ನಾಳೆ ನಾಲ್ಕನೇ ತಾರೀಕು. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಎಲ್ಲರಿಗೂ ನಮ್ಮ ಸ್ವಾಗತ. ವಿಶ್ವಕರ್ಮ ಸಮಾಜದ ಬಾಂಧವ್ಯ ವತಿಯಿಂದ ಸರ್ವರಿಗೂ ಸ್ವಾಗತ ಎಂದು ನಾನು ಇವತ್ತಿನ ದಿವಸ ಹೇಳ್.